ಎಳೆಯರ ರಾಮಾಯಣದ ಅಧ್ಯಾಯ ಕೈಗೆಟುಕದ ಜಿಂಕೆ ತಂದೊಡ್ಡಿತು ಚಿಂತೆ. ಉಪ ಅಧ್ಯಾಯ ಮಾಯಾಜಿಂಕೆ. ರಾವಣ ಮಾರೀಚರು ವಿಮಾನವನ್ನೇರಿ ದಂಡಕಾರಣ್ಯಕ್ಕೆ ಬಂದರು. ಅಲ್ಲಿ ಶ್ರೀರಾಮನ ಆಶ್ರಮದ ಬಳಿಗೆ ಹೋದರು. ಮಾರೀಚನು ಚಿನ್ನದ ಜಿಂಕೆಯ ರೂಪವನ್ನು ತಾಳಿದನು. ಆ ಜಿಂಕೆಯು ನೋಡಲು ಮನೋಹರವಾಗಿತ್ತು. ಕೊಂಬುಗಳು ನೀಲಮಣಿಯಂತಿದ್ದವು. ಚಿನ್ನದ ಬಣ್ಣದ ಚರ್ಮದ ಮೇಲೆ ಬೆಳ್ಳಿಯ ಚಿತ್ರಗಳಂತೆ ಚುಕ್ಕಿಗಳಿದ್ದವು. ಕಣ್ಣುಗಳು ರತ್ನದಂತೆ ಹೊಳೆಯುತ್ತಿದ್ದವು. ಜಿಂಕೆ ನೋಡಲು ಅತ್ಯಾಕರ್ಷಕವಾಗಿತ್ತು. ಮಾಯಾ ಜಿಂಕೆಯು ಆಶ್ರಮದ ಬಳಿಯಲ್ಲೇ ಹುಲ್ಲು ಮೈಯುತ್ತಾ ಹಾರುತ್ತಾ ನೆಗೆಯುತ್ತಾ ಇತ್ತು. ಒಮ್ಮೆ ಆಶ್ರಮದ ಕಡೆಗೆ ಓಡಿ ಬರುತ್ತಿತ್ತು, ಮತ್ತೊಮ್ಮೆ ಛಂಗನೆ ನೆಗೆಯುತ್ತಿತ್ತು. ಅದರ ಆಟ, ಓಟ, ನೋಟ ಎಲ್ಲವೂ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತಿದ್ದವು. ಜಿಂಕೆ ಆಶ್ರಮದ ಬಳಿ ಆಟವಾಡುತ್ತಿದ್ದಾಗ ಸೀತೆ ಗಿಡಗಳಿಂದ ಹೂಗಳನ್ನು ಬಿಡಿಸುತ್ತಿದ್ದಳು. ಇದ್ದಕ್ಕಿದ್ದಂತೆ ಚಿನ್ನದ ಜಿಂಕೆ ಅವಳ ಬಳಿ ಕಾಣಿಸಿಕೊಂಡಿತು. ಅದನ್ನು ನೋಡಿ ಆಸೆ ಆನಂದಗಳಿಂದ ಅವಳ ಕಣ್ಣು ಅರಳಿತು. ಚಿನ್ನದ ಜಿಂಕೆಯ ಕಡೆಗೆ ಪ್ರೀತಿಯಿಂದ ನೋಡಿದಳು. ಒಳಗಿದ್ದ ಶ್ರೀರಾಮ ಲಕ್ಷ್ಮಣರನ್ನು ಕರೆದು ಆ ಸುಂದರ ಪ್ರಾಣಿಯನ್ನು ತೋರಿಸಿದಳು. ಶ್ರೀರಾಮನಿಗೂ ಜಿಂಕೆಯನ್ನು ನೋಡಿ ಸಂತೋಷವಾಯಿತು. ಎಷ್ಟು ಚೆನ್ನಾಗಿದೆ ಎಂದು ಆನಂದಪಟ್ಟನು. ಆದರೆ ಲಕ್ಷ್ಮಣನಿಗೆ ಅದನ್ನು ನೋಡಿ ಸಂಶಯವಾಯಿತು. ಅವನು, ಅಣ್ಣ, ಇದು ನಿಜವಾದ ಜಿಂಕೆ ಅಲ್ಲ. ಈ ಅರಣ್ಯದಲ್ಲಿ ಹಲವಾರು ರಾಕ್ಷಸರಿದ್ದಾರೆ. ಅವರಲ್ಲಿ ಯಾರೋ ಜಿಂಕೆಯ ರೂಪದಲ್ಲಿ ಓಡಾಡುತ್ತಿದ್ದಾರೆ ಅಷ್ಟೇ. ನಾವು ಜಾಗರೂಕರಾಗಿರಬೇಕು ಎಂದನು. ಸೀತೆ ಮಾತ್ರ, ಇಲ್ಲ ಇಲ್ಲ, ಇದು ನಿಜವಾದ ಜಿಂಕೆ. ಓಹ್ ನೋಡು, ಅದೆಷ್ಟು ಮುದ್ದಾಗಿದೆ, ನಮ್ಮ ಕಡೆಗೆ ಆಸೆಯಿಂದ ನೋಡುತ್ತಿದೆ. ಪಾಪ, ಅದಕ್ಕೆ ಹಸಿವಾಗಿರಬೇಕು. ಇಲ್ಲಿಗೆ ಕರೆದುಕೊಂಡು ಬನ್ನಿ, ತಿನ್ನಲು ಏನಾದರೂ ಕೊಡೋಣ, ನಾವೇ ಆ ಜಿಂಕೆಯನ್ನು ಸಾಕಿಕೊಳ್ಳೋಣ. ನನಗೆ ಅದನ್ನು ಕಂಡು ಬಹಳ ಆಸೆಯಾಗಿದೆ ಎಂದಳು. ಶ್ರೀರಾಮನು, ಸೀತೆ, ಜಿಂಕೆಯನ್ನು ನೋಡಲು ಬಹಳ ಚೆನ್ನಾಗಿದೆ. ಆದರೆ ಲಕ್ಷ್ಮಣ ಹೇಳುವ ಮಾತು ನಿಜ. ಚಿನ್ನದ ಜಿಂಕೆಗಳು ಎಲ್ಲಾದರೂ ಇರುತ್ತವೆಯೇ? ಇದು ಮಾಯಾಮೃಗವೇ ಇರಬೇಕು. ಸಲ್ಲದ್ದಕ್ಕೆ ಆಸೆಪಟ್ಟು ನಾವು ತೊಂದರೆಗೆ ಗುರಿಯಾಗಬಾರದು ಎಂದನು. ಆದರೆ ಸೀತೆ ಒಂದೇ ಸಮನೆ ಹಠ ಹಿಡಿದಳು. ಹೇಗಾದರೂ ಮಾಡಿ ಆ ಜಿಂಕೆಯನ್ನು ನನಗೆ ತಂದುಕೊಡಿ ಎಂದು ಬೇಡಿಕೊಂಡಳು. ಅವಳ ದೈನ್ಯವನ್ನು ಕಂಡು ಶ್ರೀರಾಮನಿಗೆ ಮರುಕವಾಯಿತು. ಪಾಪ, ಕಾಡಿನಲ್ಲಿ ನಮ್ಮ ಜೊತೆಗೆ ಹಲವಾರು ಕಷ್ಟಗಳನ್ನು ಅನುಭವಿಸಿಕೊಂಡಿದ್ದಾಳೆ. ಒಂದು ದಿನವಾದರೂ ಇಂತಹದು ಬೇಕು, ತಂದುಕೊಡಿ ಎಂದು ಕೇಳಿದವಳಲ್ಲ. ಅವಳು ಆಸೆ ಪಡುವುದೇ ಅಪರೂಪ. ಅವಳು ಈ ಇಚ್ಛೆಯನ್ನಾದರೂ ನೆರವೇರಿಸಬೇಕು ಎಂದುಕೊಂಡು ಬಿಲ್ಲನ್ನು ಧರಿಸಿ ಜಿಂಕೆಯನ್ನು ಹಿಡಿಯಲು ಹೊರಟ. ಜಿಂಕೆ ಪುಸಕ್ಕನೆ ಹಾರಿತು, ಸರಸರನೆ ಸರಿಯಿತು, ಕುಣಿಯುತ್ತಾ ಕುಪ್ಪಳಿಸುತ್ತಾ ಓಡಿತು. ಶ್ರೀರಾಮನು ಹಿಂದೆಯೇ ಓಡಿದನು. ಜಿಂಕೆಯು ಹತ್ತಿರವೇ ಇದ್ದಂತೆ ತೋರುವುದು, ಮತ್ತೆ ದೂರಕ್ಕೆ ಚಿಮ್ಮುವುದು. ಇನ್ನೇನು ಕೈಗೆ ಸಿಗುತ್ತದೆ ಎಂಬಷ್ಟು ಸಮೀಪಕ್ಕೆ ಬರುವುದು, ಕೂಡಲೇ ಮಿಂಚಿನ ವೇಗದಲ್ಲಿ ಓಡಿ ಮರಗಳ ಮಧ್ಯೆ ಮಾಯವಾಗುವುದು. ಹಾಗೆಯೇ ನದಿಗಳು, ಬೆಟ್ಟಗಳು ಎಲ್ಲವನ್ನು ದಾಟಿ ಜಿಂಕೆ ಬಹಳ ದೂರ ಓಡಿತು. ಶ್ರೀರಾಮನು ಅದನ್ನು ಅಟ್ಟಿಸಿಕೊಂಡು ಹೋದ. ಶ್ರೀರಾಮ ಎಷ್ಟೇ ಪ್ರಯತ್ನಪಟ್ಟರೂ ಜಿಂಕೆಯನ್ನು ಹಿಡಿಯಲಾಗಲೇ ಇಲ್ಲ.
ಅವನು ಜಿಂಕೆ ಹತ್ತಿರ ಹೋದಷ್ಟು ಅದು ದೂರ ದೂರಕ್ಕೆ ಹೋಗುತ್ತಿತ್ತು. ಶ್ರೀರಾಮ ಹಾಗೆ ಹಿಂತಿರುಗಿ ಹೋಗಿಬಿಡಲೇ ಎಂದು ಯೋಚಿಸಿದ. ಆದರೆ ಜಾನಕಿ ಜಿಂಕೆಗಾಗಿಯೇ ಕಾಯುತ್ತಿರುತ್ತಾಳೆ ಎಂಬುದು ನೆನಪಾಯಿತು. ತಾನು ಬರೀ ಕೈಯಲ್ಲಿ ಹಿಂದಿರುಗಿದರೆ ಅವಳಿಗೆ ಬಹಳ ನಿರಾಸೆಯಾಗುತ್ತದೆ ಎನಿಸಿತು. ಆದುದರಿಂದ ಜೀವಂತ ಜಿಂಕೆ ಕೈಗೆ ಸಿಗದಿದ್ದರೆ ಅದನ್ನು ಕೊಂದಾದರೂ ಆಶ್ರಮಕ್ಕೆ ತೆಗೆದುಕೊಂಡು ಹೋಗಬೇಕು ಎಂದು ಯೋಚಿಸಿದ. ಬಿಲ್ಲಿಗೆ ಬಾಣವನ್ನು ಹೂಡಿ ಜಿಂಕೆಯ ಮೇಲೆ ಬಿಟ್ಟ. ಬಾಣವು ನೇರವಾಗಿ ಮಾಯಾ ಜಿಂಕೆಯ ದೇಹವನ್ನು ಹೊಕ್ಕಿತು. ಕೂಡಲೇ ಜಿಂಕೆಯು ರಾಕ್ಷಸನ ರೂಪವನ್ನು ತಾಳಿತು. ಮಾರೀಚನು ಶ್ರೀರಾಮನ ಧ್ವನಿಯನ್ನು ಅನುಕರಿಸಿ ಹಾ ಸೀತೆ, ಹಾ ಲಕ್ಷ್ಮಣ ಎಂದು ಗಟ್ಟಿಯಾಗಿ ಕೂಗುತ್ತಾ ಪ್ರಾಣ ಬಿಟ್ಟ. ಶ್ರೀರಾಮನಿಗೆ ಇದು ರಾಕ್ಷಸರು ಹೂಡಿದ ಆಟ ಎಂಬುದು ಈಗ ಅರ್ಥವಾಯಿತು. ಅನ್ಯಾಯವಾಗಿ ಇವರ ಬಲೆಗೆ ಬಿದ್ದೆನಲ್ಲ ಎಂದು ದುಃಖಿಸಿದ. ಮಾರೀಚನ ಕೂಗನ್ನು ಕೇಳಿ ಲಕ್ಷ್ಮಣನು ಇಲ್ಲಿಗೆ ಬಂದು ಬಿಟ್ಟರೇನು ಗತಿ? ಸೀತೆ ಒಬ್ಬಳೇ ಪರ್ಣಕುಟಿಯಲ್ಲಿ ಹೇಗೆ ಇರಬಲ್ಲಳು ಎಂದು ಗಾಬರಿಗೊಂಡ. ನಾವು ಯಾವುದೋ ಮೋಸಕ್ಕೆ ಗುರಿಯಾಗಿದ್ದೇವೆ, ಈ ಘಟನೆ ಅಶುಭವನ್ನು ಸಾರುತ್ತಿದೆ ಎಂದು ಚಿಂತಿತನಾದ. ಪರ್ಣಕುಟಿಯ ಕಡೆಗೆ ವೇಗವಾಗಿ ಹೆಜ್ಜೆ ಹಾಕಲಾರಂಭಿಸಿದ. ಇತ್ತ ಪರ್ಣಕುಟಿಯಲ್ಲಿ ಲಕ್ಷ್ಮಣ ಸೀತೆಯರು ಶ್ರೀರಾಮನ ಬರವನ್ನೇ ಎದುರು ನೋಡುತ್ತಿದ್ದರು. ಸೀತೆಯ ಸುವರ್ಣ ಜಿಂಕೆಯ ಸೌಂದರ್ಯವನ್ನು ನೆನೆನೆನೆದು ಸಂತೋಷ ಪಡುತ್ತಿದ್ದಳು. ಆಹಾ, ಅದು ನಮ್ಮ ಬಳಿ ಬಂದರೆ ಎಷ್ಟು ಚೆನ್ನ ಎಂದು ಸಂಭ್ರಮದಿಂದ ಇದ್ದಳು. ಶ್ರೀರಾಮ ಹಿಂತಿರುಗಿ ಬರುವುದನ್ನೇ ಕಾಯುತ್ತಿದ್ದಳು. ಶ್ರೀರಾಮ ಜಿಂಕೆಯನ್ನು ಅಟ್ಟಿಸಿಕೊಂಡು ಹೋಗಿ ಎಷ್ಟೋ ಗಂಟೆಗಳು ಕಳೆದವು. ಆದರೆ ಶ್ರೀರಾಮನ ಸುಳಿವೇ ಇಲ್ಲ. ಸೀತೆಗೆ ಈಗ ಭಯವಾಗಲಾರಂಭಿಸಿತು. ತನ್ನ ಪತಿಗೆ ಏನಾದರೂ ಅಪಾಯವಾಗಿದ್ದರೆ ಏನು ಗತಿ ಎಂದು ಚಿಂತಿತಳಾದಳು. ಅದೇ ಸಮಯಕ್ಕೆ ಹಾ ಸೀತೆ, ಹಾ ಲಕ್ಷ್ಮಣ ಎಂಬ ಕೂಗು ಕೇಳಿಸಿತು. ಆ ಕೂಗನ್ನು ಕೇಳಿ ಸೀತೆ ಬೆಚ್ಚಿ ಬಿದ್ದಳು. ಅವಳ ಮೈ ನಡುಗಿತು. ಅಯ್ಯೋ, ನನ್ನ ಹೆದರಿಕೆ ನಿಜವಾಯಿತೇ? ಲಕ್ಷ್ಮಣ, ಶ್ರೀರಾಮನಿಗೆ ಏನೋ ಅಪಾಯವಾಗಿ ಬಿಟ್ಟಿದೆ, ಬೇಗ ಹೋಗಿ ನಿಮ್ಮ ಅಣ್ಣನನ್ನು ನೋಡು ಎಂದಳು. ಲಕ್ಷ್ಮಣನಿಗೆ ಮಾರೀಚನ ಕೂಗು ಕೇಳಿ ಹೆದರಿಕೆಯಾಗಲಿಲ್ಲ. ಅವನು, ಅತ್ತಿಗೆ, ಅದು ಶ್ರೀರಾಮನ ಧ್ವನಿಯಂತೆ ಇದ್ದರೂ ಖಂಡಿತ ಅವನದಲ್ಲ. ಯಾರೋ ರಾಕ್ಷಸರು ನಮಗೆ ಮೋಸ ಮಾಡಲು ಯತ್ನಿಸುತ್ತಿದ್ದಾರೆ. ನಾವು ಅವರ ಬಲೆಗೆ ಬೀಳಬಾರದು. ನಮ್ಮ ಅಣ್ಣನಿಗೆ ಏನೂ ಅಪಾಯವಾಗದು, ನೀವು ಗಾಬರಿ ಪಡಬೇಡಿ ಎಂದು ಹೇಳಿದ. ಆದರೆ ಸೀತೆಗೆ ಸಮಾಧಾನವಾಗಲಿಲ್ಲ. ಅವಳು, ಇಲ್ಲ ಲಕ್ಷ್ಮಣ, ನನಗೆ ತುಂಬ ಹೆದರಿಕೆಯಾಗುತ್ತಿದೆ. ನಿಮ್ಮ ಅಣ್ಣನಿಗೆ ಏನೋ ತೊಂದರೆ ಸಂಭವಿಸಿದೆ. ನೀನು ಈಗಲೇ ಹೋಗಿ ಅವರನ್ನು ರಕ್ಷಿಸು ಎಂದಳು. ಲಕ್ಷ್ಮಣನು ಎಷ್ಟು ವಿಧವಾಗಿ ಹೇಳಿದರೂ ಸೀತೆ ಸುಮ್ಮನಾಗಲೇ ಇಲ್ಲ. ಕೊನೆಗೆ ವಿಧಿಯಿಲ್ಲದೆ ಲಕ್ಷ್ಮಣನು ಶ್ರೀರಾಮನನ್ನು ಹುಡುಕಿಕೊಂಡು ಹೊರಗೆ ಹೊರಟ. ಪರ್ಣಕುಟಿಯ ಬಳಿ ಒಂದು ಮರದ ಹಿಂದೆ ನಿಂತಿದ್ದ ರಾವಣನು ಈ ಸಮಯಕ್ಕಾಗಿಯೇ ಕಾಯುತ್ತಿದ್ದನು. ಸೀತೆ ಒಬ್ಬಂಟಿಗಳಾಗಿ ಇರುವುದೇ ಅವನಿಗೆ ಬೇಕಾಗಿತ್ತು. ಲಕ್ಷ್ಮಣನು ಆಶ್ರಮದಿಂದ ಹೊರಗೆ ಹೋದ ಕೂಡಲೇ ಅವನು ಸನ್ಯಾಸಿಯ ವೇಷವನ್ನು ಧರಿಸಿ ಪರ್ಣಕುಟಿಗೆ ಬಂದ. ಸನ್ಯಾಸಿಯನ್ನು ಸೀತೆ ಭಕ್ತಿಯಿಂದ ಸ್ವಾಗತಿಸಿ ಉಪಚರಿಸಿದಳು. ರಾವಣನು ಅವಳ ಆತಿಥ್ಯವನ್ನು ಸ್ವೀಕರಿಸಿದ. ನಂತರ, ಸುಂದರಿ, ನೀನು ಯಾರು? ನಿನ್ನ ಪತಿಯಲ್ಲಿರುವನು? ನೀವೆಲ್ಲ ಇಲ್ಲಿಗೇಕೆ ಬಂದಿರಿ ಎಂದು ಕೇಳಿದನು. ಸೀತೆಯು ಅವನ ಕಪಟವನ್ನು ತಿಳಿಯದೆ ತಮ್ಮ ಸಂಪೂರ್ಣ ಕಥೆಯನ್ನು ಹೇಳಿದಳು. ನಂತರ, ಪೂಜ್ಯರೇ, ನೀವು ಯಾರು? ಈ ಅರಣ್ಯಕ್ಕೆ ಏಕೆ ಬಂದಿರುವಿರಿ? ನಿಮ್ಮ ಆಶ್ರಮ ಯಾವುದು ಎಂದು ಕೇಳಿದಳು.
ಆಗ ರಾವಣನು, ಸೀತೆ, ನಾನು ಸನ್ಯಾಸಿಯಲ್ಲ, ನಾನು ಲಂಕಾ ದೇಶದ ಚಕ್ರವರ್ತಿ. ನನ್ನ ಹೆಸರು ರಾವಣ. ದೇವತೆಗಳಲ್ಲಾಗಲಿ ರಾಕ್ಷಸರಲ್ಲಾಗಲಿ ನನ್ನನ್ನು ಮೀರಿಸಿದ ಪರಾಕ್ರಮಿಗಳೇ ಇಲ್ಲ. ಐಶ್ವರ್ಯದಲ್ಲಿ ನಾನು ಕುಬೇರನಿಗೆ ಸಮಾನ. ನಾನು ನಿನ್ನ ಸೌಂದರ್ಯವನ್ನು ಕಂಡು ಮರುಳಾಗಿದ್ದೇನೆ. ನೀನು ನನ್ನನ್ನು ಮದುವೆಯಾಗು, ನಿನ್ನನ್ನು ಲಂಕಾದೇಶದಲ್ಲಿ ಮಹಾರಾಣಿಯಾಗಿ ಮೆರೆಸುತ್ತೇನೆ ಎಂದ. ರಾವಣನ ಮಾತನ್ನು ಕೇಳಿ ಸೀತೆಯ ಮುಖ ಭಯದಿಂದ ಬಿಳಿಚಿಕೊಂಡಿತು. ಅವಳು ತರಗೆಲೆಯಂತೆ ಕಂಪಿಸತೊಡಗಿದಳು. ಹಾಗೆಯೇ ಕೋಪ ಅಸಹ್ಯಗಳು ಉಂಟಾದವು. ಅವಳು ರಾವಣನನ್ನು ಕುರಿತು, ಅಯ್ಯೋ ಪಾಪಿ, ಸನ್ಯಾಸ ವೇಷ ಧರಿಸಿರುವ ನೀಚ, ನಿನಗೇಕೆ ದುರ್ಬುದ್ಧಿ ಬಂತು? ಪರರ ಹೆಂಡತಿಯನ್ನೇಕೆ ಬಯಸುವೆ? ಇಂಥ ಕೆಟ್ಟ ಯೋಚನೆ ಮಾಡಬೇಡ. ಪತಿವ್ರತೆಯ ಕೋಪಕ್ಕೆ ಗುರಿಯಾಗಬೇಡ. ಅಲ್ಲದೆ ನನ್ನ ಪತಿ ಶ್ರೀರಾಮ ಬಂದರೆ ನಿನ್ನನ್ನು ಕೇವಲ ಒಂದೇ ಒಂದು ಬಾಣದಿಂದ ಸುಟ್ಟು ಬೂದಿ ಮಾಡಿಬಿಡುತ್ತಾನೆ. ಆದ್ದರಿಂದ ಸುಮ್ಮನೆ ಬಂದ ದಾರಿಯಲ್ಲಿ ಹಿಂತಿರುಗು ಎಂದಳು. ರಾವಣನಿಗೆ ಅವಳ ಮಾತಿನಿಂದ ಕೋಪ ಬಂತು. ತಾನು ಲಂಕಾಧಿಪತಿ, ತನ್ನ ಮಾತನ್ನು ಧಿಕ್ಕರಿಸುತ್ತಿದ್ದಾಳಲ್ಲ ಎಂದು ಅವನ ಅಭಿಮಾನ ಕೆರಳಿತು. ಸುಮ್ಮನೆ ನನ್ನ ಮಾತಿನಂತೆ ನಡೆ. ನಿನ್ನ ಪತಿಯ ಪೌರುಷವನ್ನು ನನ್ನ ಮುಂದೆ ಹೊಗಳಬೇಡ. ದೇವೇಂದ್ರನಿಗೆ ಯುದ್ಧದಲ್ಲಿ ಮಣ್ಣು ಮುಕ್ಕಿಸಿರುವ ನನ್ನ ಮುಂದೆ ನಿನ್ನ ಪತಿಯ ಪರಾಕ್ರಮ ಎಷ್ಟರದು? ಒಳ್ಳೆಯ ಮಾತಿನಲ್ಲಿ ನನ್ನ ಜೊತೆ ಬಂದರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ಬಲಾತ್ಕಾರದಿಂದ ಎಳೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ತನ್ನ ನಿಜವಾದ ರೂಪವನ್ನು ಧರಿಸಿದ. ಹತ್ತು ತಲೆ ಇಪ್ಪತ್ತು ಭುಜಗಳ ಆ ಮಹಾರಾಕ್ಷಸನನ್ನು ಸೀತೆ ಧಿಕ್ಕರಿಸಿ ನೋಡುತ್ತಾ, ರಾಕ್ಷಸರಾಜ, ನೀನು ಮಹಾಪರಾಕ್ರಮಿ ಎಂದು ಕೊಚ್ಚಿಕೊಳ್ಳುತ್ತಾ ಇದ್ದೀಯಲ್ಲವೇ? ನೀನು ನಿಜವಾಗಿ ಧೈರ್ಯವಂತನಾದರೆ ನನ್ನ ಪತಿ ಬರುವವರೆಗೆ ತಾಳು, ಅವನ ಮೇಲೆ ಯುದ್ಧ ಮಾಡು. ನನ್ನ ಪತಿಯನ್ನು ಸಾಮಾನ್ಯನೆಂದು ಭಾವಿಸಿ ಹುಚ್ಚು ಹುಚ್ಚಾಗಿ ಮಾತನಾಡಬೇಡ. ನೀನೊಬ್ಬನೇ ಏಕೆ, ನಿನ್ನ ಸಂಪೂರ್ಣ ಸೈನ್ಯದ ಸಮೇತ ಬಂದರೂ ಕೂಡ ಎಲ್ಲರನ್ನು ನುಚ್ಚುನೂರು ಮಾಡಬಲ್ಲ ಸಾಮರ್ಥ್ಯ ಅವನಲ್ಲಿದೆ ಎಂದಳು. ರಾವಣನು ಕೋಪದಿಂದಲೂ ಅವಮಾನದಿಂದಲೂ ಕೆಂಪಾದನು. ಮರು ಮಾತನಾಡದೆ ಸೀತೆಯನ್ನು ದರದರನೆ ಎಳೆದುಕೊಂಡು ಹೋಗಿ ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡನು. ಸೀತೆ ಕೊಸರಾಡಿದಳು, ಚೀರಾಡಿದಳು, ರೋದಿಸಿದಳು. ಅಯ್ಯೋ, ನನ್ನನ್ನು ರಕ್ಷಿಸುವವರು ಯಾರೂ ಇಲ್ಲವೇ ಎಂದು ಗಟ್ಟಿಯಾಗಿ ಕೂಗಿಕೊಂಡಳು. ರಾಮ, ಲಕ್ಷ್ಮಣ, ಓಡಿ ಬನ್ನಿ, ಪಾಪಿ ರಾವಣನನ್ನು ಎಳೆದುಕೊಂಡು ಹೋಗುತ್ತಿದ್ದಾನೆ ಎಂದಳು. ಕಾಡಿನಲ್ಲಿರುವ ಪಕ್ಷಿಗಳೇ, ಪ್ರಾಣಿಗಳೇ, ನನ್ನನ್ನು ಕಾಪಾಡಿ ಎಂದು ಬೇಡಿಕೊಂಡಳು. ಸುತ್ತಮುತ್ತಲೂ ಇದ್ದ ಗಿಡಗಳಿಗೆ ಕೈ ಮುಗಿಯುತ್ತಾ, ಗಿಡಮರಗಳೇ, ನಾನು ನಿಮ್ಮ ಒಡನಾಡಿಯಲ್ಲವೇ? ನಾನು ನಿನಗೆ ಪ್ರತಿನಿತ್ಯ ನೀರು ಎರೆಯುತ್ತಿರಲಿಲ್ಲವೇ? ಈಗೇಕೆ ಮೌನವಾಗಿರುವಿರಿ? ನನ್ನನ್ನು ಈ ಕ್ರೂರಿ ಸೆಳೆದು ಒಯ್ಯುತ್ತಿದ್ದಾನೆ, ಕಾಪಾಡಿ ಎಂದು ಆಕ್ರಂದನ ಮಾಡಿದಳು. ಎಂತಹವರಿಗೂ ಮನ ಕರಗಿಸುವ ದೃಶ್ಯ. ಪಾಪ, ಅಬಲೆಯೊಬ್ಬಳು ಅಧಮನ ಕೈಯಲ್ಲಿ ಸಿಕ್ಕಿಬಿದ್ದಿದ್ದಳು. ಸೀತೆಯು ವಿಧ ವಿಧವಾಗಿ ಪ್ರಲಾಪಿಸುತ್ತಿದ್ದರೂ ರಾವಣನಿಗೆ ಕರುಣೆ ಉಂಟಾಗಲಿಲ್ಲ. ಅವನ ಹೃದಯದಲ್ಲಿ ದಯೆ ಎಂಬುದೇ ಇರಲಿಲ್ಲ. ಸೀತೆಯನ್ನು ಪಡೆಯಬೇಕೆಂಬ ದುರ್ಬುದ್ಧಿಯಿಂದ ಅವನಲ್ಲಿದ್ದ ಅಲ್ಪ ಸ್ವಲ್ಪ ವಿವೇಕವು ಮಾಯವಾಗಿತ್ತು. ಕಾಮ, ಕ್ರೋಧ, ಕ್ರೌರ್ಯ ಇವು ಬಿಟ್ಟು ಯಾವ ಸದ್ಭಾವನೆಯೂ ಅವನಿಗಿರಲಿಲ್ಲ. ಈಗಂತೂ ಕಾಮದಿಂದ ಅವನು ಹುಚ್ಚನಾಗಿದ್ದ, ಕುರುಡನಾಗಿದ್ದ. ಅವನು ಸೀತೆಯನ್ನು ಎಳೆದುಕೊಂಡು ಸುಮ್ಮನೆ ಹೊರಟ.